Episode forty five. ನನ್ನ ಅವಳ ಮೈಂಡ್ ಮರ್ತಿದ್ರು ಹಾರ್ಟ್ ಮರ್ತಿಲ್ಲ. ಹರ್ಷದ್ ಮತ್ತು ಹೀನಾ ನಡುವೆ ಮಾತುಕತೆ ನಡೀತಾ ಇತ್ತು. ಹೀಗೆ ಮಾತಾಡ್ತಾ ಇರುವಾಗ ಫ್ರೆಂಡ್ ವಿಷಯ ಬಂದಾಗ ಹೀನಾ, ನಾನು ಇಂಡಿಯಾಲಿ ಸ್ಟಡಿ ಮಾಡ್ತಾ ಇರುವಾಗ ತುಂಬಾ ಫ್ರೆಂಡ್ಸ್ ಇದ್ದರು, ನಾವೊಂಥರ ಕ್ರೇಜಿ ಆಗಿದ್ವಿ. ಕಾರಣಾಂತರಗಳಿಂದ ನಾನು ಹೈಯರ್ ಸ್ಟಡೀಸ್ಗೆ ಅಮೇರಿಕಾಗೆ ಹೋಗಬೇಕಾಯ್ತು. ಹಾಗೆ ಏನೇನೋ ಆಗಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹೋಯಿತು. ಫೋರ್ ಇಯರ್ಸ್ ಆದಮೇಲೆ ಇಂಡಿಯಾಗೆ ಬಂದಿರೋದು ಅಂತ ಹೇಳಿದ್ಲು. ಆಗ ಹರ್ಷದ್ ಹೌದಾ ಅಂತ ಹೇಳ್ದ. ಹಾಗೆ ಅವನು ನೀವು ಪ್ರಿಯಾನಾ ಇಲ್ಲ ಹೀನಾನಾ ಅಂತ ಕೇಳಿದಾಗ ಏನಂತ ಕರೆಯೋದು ನಿಮ್ಮನ್ನ ಅಂತ ಕೇಳ್ದ. ಆಗ ಅವಳು ಈಗ ಬಂದಿದ್ದಾಳೆ ಅಲ್ಲ, ಅವಳು ಎಮಿಲಿಯಾ ಅಂತ, ಅವಳು ಅಮೇರಿಕನ್, ನನ್ನಲ್ಲಿ ಪೂರ್ತಿ ಹೆಸರಿಂದ ಹರ್ಷಪ್ರಿಯ ಅಂತ ಕರೀತಾರೆ, ಇಲ್ಲಿ ಹೀನಾ ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್ ಹರ್ಷಪ್ರಿಯ ಅನ್ನೋ ಹೆಸರು ಕೇಳಿ ಹರ್ಷಪ್ರಿಯಾನಾ ಅಂತ ಕೇಳ್ದ. ಅದಕ್ಕವಳು ಹ್ಞೂ, ನನ್ನ ಅಮ್ಮಗೆ ಪ್ರಿಯಾ ಅನ್ನೋ ಹೆಸರು ಇಷ್ಟ ಇತ್ತು, ಆದರೆ ಅಪ್ಪಗೆ ಹೀನಾ ಅಂತ, ನನ್ನ ಜಾತಕಕ್ಕೆ ಆ ಹೆಸರಿಂದಾನೇ ಬಂತು, ಸೊ ಹೀನಾ ಅಂತಾನೆ ಫೈನಲ್ ಆಯಿತು. ಮತ್ತು ಈ ಪ್ರಿಯಾ ಅನ್ನೋ ಅಲ್ಲ ಹರ್ಷಪ್ರಿಯ ಅಂತ ಯಾಕೆ ಅಂದಾಗ ಅವಳು ಕೆಲವು ಪರ್ಸ್ನಲ್ ರೀಸನ್ಸ್ಗೆ ಚೇಂಜ್ ಮಾಡಬೇಕಾಗಿತ್ತು. ಪ್ರಿಯಾ ಅಮ್ಮನ ಫೇವ್ರೆಟ್ ನೇಮ್, ಹರ್ಷ ನನ್ನ ಫೇವ್ರೆಟ್ ನೇಮ್, ಸೊ ಅಂತ ಹೇಳಿದ್ಲು. ಹರ್ಷದ್ಗೆ ಮನಸ್ಸಲ್ಲೇ ಅವಳ ಮೈಂಡ್ ನನ್ನ ಮರ್ತಿದ್ರು ಹಾರ್ಟ್ ಅಲ್ಲ ಅಂತ ಹೇಳ್ಕೊಂಡ. ಅವನು ಮತ್ತೆ ಅಲ್ಲ ನಿಮಗೆ ಆ ನೇಮ್ ಯಾಕಿಷ್ಟ, ಹರ್ಷ ಅಂತ ಯಾವಾಗ್ನಿಂದ ಅಂದಾಗ ಈ ಒಂದು ಫೋರ್ ಇಯರ್ಸಿಂದ, ಅದಕ್ಕೂ ಮುಂಚೆ ಇರಲಿಲ್ಲ ಅಂತ ಹೇಳಿದ್ಲು. ಹರ್ಷದ್ ಹೀನಾಗೆ ನೀವು ಅಮೇರಿಕದಲ್ಲ ಸ್ಟಡಿ ಮಾಡಿದ್ದು ಅಂತ ಹೇಳ್ದ. ಅದಕ್ಕೆ ನ್ಯೂಯಾರ್ಕ್ ಯೂನಿವರ್ಸಿಟಿ ಅಂತ ಹೇಳಿದ್ಲು. ಆದರೆ ಸಮ್ ರೀಸನಿಂದ ಅಲ್ಲಿ ಸ್ಟಡಿ ಸ್ಟಾಪ್ ಮಾಡಿ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾದಲ್ಲಿ ಸ್ಟಡಿ ಕಂಟಿನ್ಯೂ ಮಾಡಿದೆ ಅಂತ ಹೇಳಿದ್ಲು. ಆಗ ಅವಳಿಗೆ ಸಡನ್ನಾಗಿ ಅಯ್ಯೋ ಏನಾಯ್ತು ನನಗೆ, ನಾನು ಯಾಕೆ ಎಲ್ಲ ಇವ್ರ ಹತ್ರ ಹೇಳ್ತಿದ್ದೀನಿ ಅಂತ, ಅಯ್ಯೋ ಹೀನಾ ಏನೇ ಆಯಿತು ನಿನಗೆ, ಅಷ್ಟೊಂದು ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದವಳು ಇವ್ರ ಮುಂದೆ ಎಲ್ಲ ಹೇಳ್ತಿದ್ಯಲ್ಲ, ದಡ್ಡಿ ದಡ್ಡಿ ಅಂತ ಅವಳ ತಲೆಗೆ ಅವಳೇ ಹೊಡ್ಕೊಂಡ್ಲು. ಹರ್ಷದ್ ಹೀನಾ ಮಿಸ್ ಆಗಿ ಇಷ್ಟೊಂದು ಹೇಳ್ತಾಳೆ ಅಂತ ಗೊತ್ತೇ ಇರಲಿಲ್ಲ. ಎಲ್ಲ ಹೇಳಿದ್ಮೇಲೆ ಅವಳಿಗೆ ಅವಳೇ ಬೈದ್ಕೊಳ್ತಿರೋದು ಅವನಿಗೆ ಗೊತ್ತಾಯಿತು. ಅದನ್ನು ನೋಡಿ ಹೀನಾ ಇನ್ನೋಸೆನ್ಸ್ ಎಲ್ಲೂ ಹೋಗಿಲ್ಲ, ಈಗಲೂ ಇವಳನ್ನ ಗೋಳು ಹಾಕ್ಕೋಬೋದು ಅಂತ ಮನಸ್ಸಲ್ಲೇ ಹೇಳ್ಕೊಳ್ತಿದ್ದ. ಮತ್ತೆ ಕ್ವಶನ್ ಕೇಳೋದಕ್ಕೆ ಶುರು ಮಾಡ್ದ. ಓ ಗ್ರೇಟ್ ಕಣ್ರಿ, ನೀವು ವರ್ಲ್ಡ್ಸ್ ಮೋಸ್ಟ್ ಫೇಮಸ್ ಕಾಲೇಜಲ್ಲಿ ಸ್ಟಡಿ ಮಾಡಿದ್ದೀರಾ, ನೀವು ಏನು ಓದಿರೋದು ಅಂತ ಕೇಳ್ದ. ಅದಕ್ಕೆ ಅಯ್ಯೋ ಬಿಡಿ ಅದ್ಯಾಕೆ ಅಂತ ಹರ್ಷದ್ ಅವಳನ್ನು ಡೌಟಲ್ಲಿ ನೋಡ್ತಾ ಇರೋದು ನೋಡಿ, ಅದು ಅಮ್ಮ ಅಂತ ಒಂದು ನಿಮಿಷ ಅಮ್ಮ ಕರೆದಿದ್ರು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಟ್ಲು. ಹರ್ಷದ್ ಹೀನಾನ ಕ್ಯೂಟ್ನೆಸ್ ನೋಡಿ ಅವಳ ಕೆನ್ನೆ ಹಿಡಿದು ಮುದ್ದು ಮಾಡಬೇಕು ಅಂತ ಅನ್ನಿಸ್ತು. ಅದೆಲ್ಲ ಮಾಡೋಕೆ ಹೋದರೆ ಕೆಲಸ ಕೆಡುತ್ತೆ ಅಂತ ಸುಮ್ಮನೆ ಆದ. ಅವನು ಅದೇ ನೆನಪಲ್ಲಿರದೆ ಹೀನಾ ಹೇಳಿದ ನ್ಯೂಯಾರ್ಕ್ ಯೂನಿವರ್ಸಿಟಿ ಹಾಗೆ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾ ಎರಡು ಯೂನಿವರ್ಸಿಟಿ ನೇಮ್ಗಳನ್ನು ಯಾರಿಗೋ ಕಳಿಸಿ ಹೀನಾ ಫೋಟೋನು ಸೆಂಡ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ ಬೇಕು ಅಂತ ಹೇಳ್ದ. ಇದ್ರ ಬಗ್ಗೆ ಹೀನಾಗೆ ಏನೂ ತಿಳಿದೇ ಇರಲಿಲ್ಲ. ಇನ್ನು ಹಾಸ್ಪಿಟಲಲ್ಲಿ ಅಮರ್ ಅಂತೂ ಆಪ್ರೇಷನ್ ಟೈಮ್ ಫುಲ್ ಸೀರಿಯಸ್ ಆಗಿದ್ದ. ಕವಿತಾ ಒಂದೇ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ದಕ್ಕೆ ಬೈದೇ ಬಿಟ್ಟ.
ಆ ಕವಿತಾಗೆ ತುಂಬ ಬೇಜಾರಾಗಿತ್ತು. ಅವಳು ಫುಲ್ ಅದೇ ಮೂಡ್ನಲ್ಲಿ ಆಪ್ರೇಷನ್ ಕೆಲಸ ಮಾಡ್ತಿದ್ಲು. ಅಮರ್ ಅವಳಿಗೆ ತುಂಬ ಚೆನ್ನಾಗಿ ಗೈಡ್ ಮಾಡ್ತಿದ್ದ. ಅವಳು ಎಷ್ಟೇ ಬೇಜಾರು ಮಾಡ್ಕೊಂಡಿದ್ರು ಆಪ್ರೇಷನ್ ವಿಷಯದಲ್ಲಿ ಸೀರಿಯಸ್ ಆಗಿ ಮಾಡಿದ್ಲು. ಅಮರ್ ಕೊಡೋ ಗೈಡ್ಲೈನ್ಸ್ ಫಾಲೋ ಮಾಡ್ತಿದ್ಲು. ಆಪ್ರೇಷನ್ ಮುಗ್ದಿತ್ತು. ಅಮರ್ ಖುಷಿಯಿಂದಾನೇ ಆಪ್ರೇಷನ್ ಸಕ್ಸಸ್ ಅಂತ ಹೇಳ್ದ. ಅಲ್ಲಿದ್ದ ಸ್ಟಾಫ್ಸ್ಗಳಿಗೂ ಖುಷಿ ಆಯಿತು. ಆದರೆ ಕವಿತಾ ಏನೂ ರಿಯಾಕ್ಟ್ ಮಾಡದೆ ಅಮರ್ ಮೇಲೆ ಕೋಪ ಮಾಡ್ಕೊಂಡಿದ್ಲು. ಅಮರ್ ಕವಿತಾ ಅಂತ ಹಿಂದೆ ತಿರುಗ್ದ. ಆದರೆ ಕವಿತಾ ಕೇರ್ಲೆಸ್ ಮಾಡಿ ಫ್ರೆಶ್ ಆಗೋಕೆ ಹೊರಟ್ಲು. ಅಲ್ಲಿ ಅಲ್ಲ, ಇವಳಿಗೆ ಏನಾಯಿತು ಅಂತ ಕವಿತಾ ಅಂತ ಕರೆದ. ಆದರೆ ಅವಳು ಏನೂ ರಿಯಾಕ್ಟ್ ಮಾಡಲಿಲ್ಲ. ಅರೆ ಏನಾಯಿತು ಅಂತ ಅಂದ್ಕೊಂಡು ಆಪ್ರೇಷನ್ ರೂಮಿಂದ ಆಚೆ ಬಂದ. ಆಗೊಬ್ಬ ಬಾಡಿಗಾರ್ಡ್, ಸರ್ ಅಪ್ಪ ನಿದ್ದೆಯಿಂದ ಎದ್ದಿದ್ದಾರೆ ಅಂತ ಹೇಳ್ದ. ಅದಕ್ಕೆ ಅವನು ಸರಿ ನಡಿ ಹೋಗೋಣ ಅಂತ ಹೇಳ್ದ. ಇಬ್ಬರು ಹೊರಟ್ರು. ಅಪ್ಪ ಜೊತೆ ಹತ್ತು ನಿಮಿಷ ಮಾತಾಡಿ ಊಟನೂ ತಿನ್ನಿಸಿ, ಅಪ್ಪ ಅಮ್ಮ ಅಣ್ಣ ದೇವಿ ದೇವಸ್ಥಾನದಲ್ಲಿದ್ದಾರೆ, ಯಾರೋ ಸವಿತಾ ಅನ್ನೋರು ಅವ್ರಿಗೆ ಫ್ರೆಂಡ್ ಆಗಿದ್ದಾರೆ, ಅವರು ಪೂಜೆ ಮುಗಿಸ್ಕೊಂಡೇ ಹೋಗಬೇಕು ಅಂತ ಹೇಳಿದ್ದಾರೆ. ಅಮ್ಮನಿಗೂ ದೇವಸ್ಥಾನದಲ್ಲಿದ್ದು ಅಮ್ಮನವ್ರ ಸೇವೆ ಮಾಡೋಕೆ ಇಷ್ಟ, ಅದಕ್ಕೆ ಅಲ್ಲೇ ಇದ್ದಾರೆ. ಅಲ್ಲಿ ಉತ್ಸವನೂ ಇದೆ ಅಂತೆ, ಅದಕ್ಕೆ ಅಮ್ಮ ಇವತ್ತು ಬರಲ್ಲ, ವಾಸು ದೇವು ಇಲ್ಲೇ ಇರ್ತಾರೆ, ಆಮೇಲಿನ್ನ ಐವತ್ತು ಬಾಡಿಗಾರ್ಡ್ಸನ್ನು ಅರೇಂಜ್ ಮಾಡಿದ್ದೀವಿ ಅಂತ ಹೇಳ್ದ. ಹಿಮವಂತ್ ಅವ್ರಿಗೆ ಜಾಸ್ತಿ ಮಾತಾಡೋಕೆ ಆಗ್ತಿರ್ಲಿಲ್ಲ. ಅವರು ಅಮರ್ ತಲೆ ಸವರಿದ್ರು. ಇದನ್ನು ಕವಿತಾ ಬಾಲುಗ್ ಬೈಬೇಕು ಅಂತ ಬಂದಿದ್ದವಳು ಅಲ್ಲಿಂದ ಹೋಗಿದ್ಲು. ಕವಿತಾ ಬರೀ ಅಪ್ಪ ಮಗನ್ ತಲೆ ಸವರೋ ಸೀನ್ ಅಷ್ಟೇ ನೋಡಿದ್ದು, ಬೇರೆ ನೋಡಿರಲಿಲ್ಲ. ಅಮರ್ ಹಿಮವಂತ್ ಅವ್ರಿಗೆ ಮಾತ್ರೆ ಕೊಟ್ಟು ವಾಸುದೇವು ಅಪ್ಪಾಜಿಗೆ ಟೈಮ್ ಟು ಟೈಮ್ ಟ್ಯಾಬ್ಲೆಟ್ ಕೊಡಿ, ಅವ್ರಿಗೆ ಟ್ಯಾಬ್ಲೆಟ್ ಎಫೆಕ್ಟ್ ನಿದ್ದೆ ಬರುತ್ತೆ, ಅವ್ರನ್ನ ಜಾಸ್ತಿ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ದ. ಅದಕ್ಕಿಬ್ಬರು ತಲೆ ಆಡಿಸಿದ್ರು. ಇನ್ನು ಆಕ್ಸಿಡೆಂಟ್ ಆಗಿದ್ದು ಮಂಗಳೂರಿನ ಫೇಮಸ್ ಫ್ಯಾಮಿಲಿ ಆದ ಗಂಧಕ್ ಫ್ಯಾಮಿಲಿ ಮಗಳು ಆಗಿದ್ದ ಮೈತ್ರಿಗೆ. ಗಂಧಕ್ ಫ್ಯಾಮಿಲಿ ನಿಮಗೆ ಎಲ್ರಿಗೂ ಈಗಾಗಲೇ ಗೊತ್ತು. ಹಿತಾ ಫ್ಯಾಮಿಲಿ, ಹಿತಾಗೆ ಅವಳು ಅಕ್ಕ ಆಗಿದ್ಲು. ಇಬ್ಬರಿಗೂ ಏಜ್ ಡಿಫ್ರೆನ್ಸ್ ಇರಲಿಲ್ಲ, ಒಂದು ವರ್ಷ ಅಷ್ಟೇ ಹೆಚ್ಚು ಕಮ್ಮಿ ಇತ್ತು. ಗಂಧಕ್ ಫ್ಯಾಮಿಲಿಯ ಅರವಿಂದ್ ಗಂಧಕ್ ಅಮರನ್ನ ಹುಡುಕೊಂಡು ಬಂದು ಕೈ ಹಿಡ್ಕೊಂಡು, ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆ, ನನ್ನ ಮಗಳ ಜೀವ ಕಾಪಾಡಿದ್ದಕ್ಕೆ ತುಂಬ thanks ಅಂತ ಹೇಳಿದ್ರು. ಅಮರ್ ಅವರ ಫೀಲಿಂಗ್ ಅರ್ಥ ಮಾಡಿಕೊಂಡು, ಅದು ನನ್ನ ಕರ್ತವ್ಯ ಸರ್, ಈಗ ಅವ್ರಿಗೆ ಏನೂ ಆಗಿಲ್ಲ ಅಂತ ಹೇಳ್ದ. ನೀವು ಅವರನ್ನು ಹೋಗಿ ಮೊದಲು ನೋಡಿ ಅಂತ ಅಮರ್ ಹೇಳ್ದ. ಅದಕ್ಕೆ ಅರವಿಂದ್ ಗಂಧಕ್ ನಗ್ತಾ ಮೈತ್ರಿ ಇರೋ ವಾರ್ಡ್ ಕಡೆ ಹೊರಟ್ರು. ಇದನ್ನ ಕವಿತಾ ದೂರದಿಂದ ನೋಡ್ತಿದ್ಲು. ಅರವಿಂದ್ ಹಿಂದೆ ಹಿತಾ ಬರ್ತಿದ್ಲು. ಬಾಲುನೇ ಅಕ್ಕನ ಜೀವ ಕಾಪಾಡಿದ್ದು ಅಂತ ತಿಳಿದು ಅವಳಿಗೆ ಸಂತೋಷ ಆಗಿ ಕಣ್ಣಲ್ಲಿ ಕಣ್ಣೀರು ಬರ್ತಿತ್ತು. ಅವಳು ಒಂದು ಕ್ಷಣ ಕೂಡ ತಡ ಮಾಡದೆ ಬಾಲು ಅಂತ ಓಡ್ ಬಂದು ಅವನನ್ನು ತಪ್ಕೊಂಡ್ಲು. Balu, thank you so much, ನಿನ್ನೆ ನನ್ನ ಜೀವನ ಕಾಪಾಡಿದೆ, ಇವತ್ತು ನನ್ನ ಅಕ್ಕನ ಲೈಫನ್ನು ಸೇವ್ ಮಾಡಿದೆ, ನಿನಗೆ ಎಷ್ಟು thanks ಹೇಳಿದ್ರು ಕಡಿಮೆ, thank you ಅಂತ ಅಮರನ್ನು ಬಿಗಿಯಾಗಿ ಅಪ್ಕೊಂಡು ಹೇಳ್ತಿದ್ಲು. ಅಮರ್ ಅವರು ನಿಮ್ಮ ಅಕ್ಕ ಹಾಗೆ ನಿನ್ನ ತಂದೆನ ಈಗ ಹೋದವರು ಅಂತ ಕೇಳ್ದ. ಅದಕ್ಕೆ ಮೈತ್ರಿ ಹೌದು ಅಂತ ಹೇಳಿದ್ಲು. ಹೆಲೋ, ಅವ್ರಿಗೆ ಏನಾಗಿತ್ತು ಅಂತ ಕೇಳ್ದ. ಅದಕ್ಕಿತ ಅಮರ್ ಅನ್ನೋದು ತಪ್ಕೊಂಡೆ. ಗೊತ್ತಿಲ್ಲ ಬಾಲು, ನನಗೆ ವಿಷಯ ತಿಳಿದ ತಕ್ಷಣ ಹಾಸ್ಪಿಟಲ್ಗೆ ಓಡ್ ಬಂದೆ. ಏನಾಗಿದೆ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅಕ್ಕ ಯಾವಾಗಲೂ ಹುಷಾರಾಗಿ ಟ್ರೈ ಮಾಡ್ತಾಳೆ, ಆದರೆ ಇದು ಹೇಗಾಯಿತು ಅಂತ ಗೊತ್ತಿಲ್ಲ ಅಂತ ಹೇಳಿದ್ಲು. ಅಪ್ಪ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಕೊಟ್ರೇನೋ ಅಕ್ಕ ಇದ್ದ ಹಾಗೆ ನಡೆಯೋದಕ್ಕೆ ಆಗುತ್ತಾ ಅಂತ ಹೇಳಿದ್ಲು. ಇನ್ನು ಕವಿತಾ, ಅಲ್ಲ ಇದನ್ನೆಲ್ಲ ಹಗ್ ಮಾಡ್ಕೊಂಡೆ ಹೇಳಬೇಕಾ? ಹಾಗೆ ಹೇಳಿದರೆ ಅವ್ನ ಕಿವಿಗೆ ಹೋಗ್ತಿರ್ಲಿಲ್ವಾ? ಅವ್ನ ಕಿವಿ ಏನು ಕಿವುಡ ಅಂತ ಹೀತಾಗಿ ಬೈದ್ಕೊಳ್ತಿದ್ಲು. ಇನ್ನು ಇವನು ಅವರಿಂದ ಬಿಡಿಸ್ಕೊಳ್ದೆ ಮಾತನಾಡ್ತಿದ್ದಾನೆ, ಇವನು ಸರಿ ಇದ್ರೆ ತಾನೇ ಅವಳು ಸರಿ ಇರೋದು ಅಂತ ಇಬ್ಬರಿಗೂ ಅರ್ಚನೆ ಮಾಡ್ತಿದ್ಲು. ಅಮರ್ ಅವಳು ತುಂಬ ಎಮೋಷ್ನಲ್ ಆಗಿದ್ದಾಳೆ ಅಂತ ತಪ್ಕೊಂಡಿದ್ರು. ಏನು ಹೇಳ್ದೆ ಸುಮ್ಮನೆ ಇದ್ದ. ಈಗ ಅವಳು ರಿಲ್ಯಾಕ್ಸ್ ಫೀಲ್ ಮಾಡ್ತಿದ್ಲು. ಅದಕ್ಕೆ ಅವನು, ಹಿತ ಸಾಕು, ಇದು ಹಾಸ್ಪಿಟಲ್ ಬಿಡು ನನ್ನ ಅಂತ ಹೇಳ್ದ. ಅದಕ್ಕೆ ಅವಳು, ಸರಿ ಬಾಲು, ನಾನು ಫುಲ್ ಬ್ಲ್ಯಾಂಕ್ ಆಗಿದ್ದೆ ಅಂತ ಹೇಳಿದ್ಲು. ಅದಕ್ಕೆ ಬಾಲು, it's okay, ನಿನ್ನ ಅಕ್ಕನ ಹುಷಾರಾಗಿ ನೋಡ್ಕೊ, ಎಲ್ಲ ಇನ್ಸ್ಟ್ರಕ್ಷನನ್ನು ನರ್ಸ್ ಹತ್ರ ಕೊಟ್ಟಿದ್ದೀನಿ, ಅದನ್ನು ಫಾಲೋ ಮಾಡಿ ನಿನ್ನ ಅಕ್ಕ ಬೇಗನೆ ಹುಷಾರಾಗ್ತಾಳೆ, ಟೇಕ್ ಕೇರ್ ಅಂತ ಹೇಳಿ ಕವಿತಾನ ಹುಡ್ಕೊಂಡು ಹೊರಟ. ಕವಿತಾಗೆ ಅದು ಗೊತ್ತಾಗಿ ಹೈಡಾದ್ಲು. ಅವಳು ಡೈರೆಕ್ಟಾಗಿ ಕಾರ್ ಪಾರ್ಕಿಂಗ್ ಕಡೆ ಹೊರಟ್ಲು. ಅದೇ ಟೈಮ್ಗೆ ಬಾಲು ಕಾಲ್ ಮಾಡಿ, ಕವಿತಾ ಎಲ್ಲಿದ್ಯಾ ಅಂತ ಕೇಳ್ದ. ಕವಿತಾ ಕಾರ್ ಪಾರ್ಕಿಂಗ್ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಅಮರ್, ಅಲ್ಲ ಇವಳಿಗೆ ಇದ್ದಕ್ಕಿದ್ದಾಗೆ ಏನಾಯಿತು, ಚೆನ್ನಾಗೇ ಇದ್ಲು, ಆಗಲೇ ಗುರ್ರಂತ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಕವಿತಾ ಇರೋ ಕಡೆ ಹೊರಟ. ಕವಿತಾ ಯಾಕೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಗೊತ್ತಾಗುತ್ತಾ? ಉತ್ಸವದಂದು ಏನಾಗುತ್ತೆ? ಅಮರ್, ಹರ್ಷದ್, ಕವಿತಾ, ಹೀನಾ ಇವ್ರ ಲೈಫಲ್ಲಿ ಏನಾದರೂ ಸ್ಪೆಷಲ್ ನಡೆಯುತ್ತಾ? ನೋಡೋಣ ಬನ್ನಿ ಎಪಿಸೋಡಲ್ಲಿ. ಎಪಿಸೋಡ್ ಫೋರ್ಟಿ ಸಿಕ್ಸ್. ಟವೆಲ್ ಬಿದ್ದೋಗೋದು ಹುಷಾರು. ಕವಿತಾ ಡೈರೆಕ್ಟ್ ಕಾರ್ ಪಾರ್ಕಿಂಗ್ ಕಡೆ ಹೊರಟ್ಲು. ಅದೇ ಟೈಮ್ಗೆ ಬಾಲು ಕಾಲ್ ಮಾಡಿ, ಕವಿತಾ ಎಲ್ಲಿದ್ಯಾ ಅಂತ ಕೇಳ್ದ. ಕವಿತಾ ಕಾರ್ ಪಾರ್ಕಿಂಗ್ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಅಮರ್, ಅಲ್ಲ ಇವಳಿಗೆ ಇದ್ದಕ್ಕಿದ್ದಾಗೆ ಏನಾಯಿತು, ಚೆನ್ನಾಗೇ ಇದ್ಲು, ಆಗಲೇ ಗುರ್ರಂತಿದ್ದಾಳೆ ಅಂತ ಯೋಚನೆ ಮಾಡ್ತಾ ಕವಿತಾ ಇರೋ ಕಡೆ ಹೊರಟ. ಆಲ್ಮೋಸ್ಟ್ ಮಧ್ಯಾಹ್ನ ಮೂರಾಗಿತ್ತು. ಅಮ್ಮ ಕವಿತಾ ಹತ್ರ ಬಂದು, ಕವಿತಾ ದೇವಸ್ಥಾನದ ಹತ್ರ ಹೋಗೋಣ ಅಂತ ಕೇಳಿದಾಗ ಅವಳು, ಹಾಸ್ಪಿಟಲಿಂದ ದೇವಸ್ಥಾನಕ್ಕೆ ಯಾರಾದರೂ ಹೋಗ್ತಾರಾ, ಸ್ನಾನ ಮಾಡಿ ಹೋಗಬೇಕು ಅಂತ ಹೇಳಿದ್ರು. ಸರಿ ಹಾಗಾದರೆ ಹೋಟೆಲ್ ಹೋಗಿ ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ಹೇಳ್ದ. ಕೋಪದಿಂದ ಕವಿತಾ ಸರಿ ಅಂತ ಹೇಳಿದ್ಲು. ಕವಿತಾ ಕಾರಲ್ಲಿ ಏನು ಮಾತಾಡದೆ ಸುಮ್ಮನೆ ಕುತ್ಕೊಂಡಿದ್ಲು. ಅಮರ್ ಏನಕ್ಕೆ ಈ ರೇಂಜಲ್ಲಿ ಕೋಪ ಮಾಡ್ಕೊಂಡಿರೋದು ಅಂತ ಯೋಚನೆ ಮಾಡ್ತಿದ್ದ. ಅವನು ಅವಳ ರಿಯಾಕ್ಷನ್ ಏನೂ ಬರ್ದೇ ಇರೋದನ್ನು ನೋಡಿ ಕಾರ್ನಲ್ಲಿ ಸಾಂಗ್ ಪ್ಲೇ ಮಾಡ್ದ. ಕವಿತಾಗೆ ಅಮರ್ ಸಾಂಗ್ ಎಂಜಾಯ್ ಮಾಡ್ತಾ ಇರೋದು ನೋಡಿ ಸಾಂಗ್ ಆಫ್ ಮಾಡಿದ್ಲು. ಅಮರ್, ಕವಿತಾ ಏನಕ್ಕೆ ಆಫ್ ಮಾಡಿದೆ ಸಾಂಗ್ ಅಂತ ಮತ್ತೆ ಪ್ಲೇ ಮಾಡ್ದ. ಕವಿತಾ, ಬಾಲು ನನಗೆ ಹೇಳೋಕೆ ಆಗ್ತಾ ಇಲ್ಲ ಅದಕ್ಕೆ ಅಂತ ಮತ್ತೆ ಆಫ್ ಮಾಡಿದ್ಲು. ಅವನು, ಸರಿ ಬಿಡು, ನನಗೆ ಹಿಂಗೆ ಹೋಗೋಕೆ ಬೇಜಾರಾಗುತ್ತೆ, ಏನಾದರೂ ಮಾತಾಡು ಅಂತ ಹೇಳ್ದ. ಕವಿತಾ ವಿಂಡೋಸ್ ಕಡೆ ಮುಖ ತಿರುಗಿಸ್ಕೊಂಡು ಕೂತಿ ಕೂತ್ಕೊಂಡ್ಲು. ಬಾಲು, ಕವಿತಾ ಏನಾಯ್ತು ನಿನಗೆ, ಯಾಕೆ ಬೇಜಾರಾಗಿದ್ಯಾ, ಯಾಕೇನು ಮಾತಾಡ್ತಿಲ್ಲ ಅಂತ ಕೇಳ್ದ.
ಅದಕ್ಕೆ ಕವಿತಾ, ಅಮರ್ ಸುಮ್ಮನೆ ಕಾರ್ ಡ್ರೈವ್ ಮಾಡು, ನನಗೆ ಕೋಪ ತರಿಸ್ಬೇಡ ಅಂತ ಹೇಳಿದ್ಲು. ಅಲ್ಲ ಕವಿತಾ, ನಾನೇನು ಮಾಡಿದೆ ಅಂತ ಆದರೂ ಹೇಳು ಅಂತ ಅಮರ್ ಕೇಳ್ದ. ಆಗ ಕವಿತಾ, ಬಾಲು ಪ್ಲೀಸ್ ಸುಮ್ಮನೆ ಕಾರ್ ಡ್ರೈವ್ ಮಾಡು ಅಂತ ಹೇಳಿದ್ಲು. ಬಾಲು ಕವಿತಾ ಅಂತ ಹೇಳ್ದ. ಸಡನ್ನಾಗಿ ಕಾರ್ ಸ್ಟಾಪ್ ಅಂತ ಕಿರ್ಚಿದ್ಲು. ಅಮರ್ ಕಾರ್ ಸ್ಟಾಪ್ ಮಾಡ್ದ. ಅವನು ಗಾಬರಿಯಿಂದ, ಕವಿತಾ ಏನಾಯ್ತು, you all right ಅಂತ ಕೇಳ್ದ. ಕವಿತಾ ಅಮರ್ ಮುಖ ನೋಡಿ ಬಾಲು ಅಂತ ಹೇಳಿ ಅವಳು ಸಿಕ್ಕಿದ್ದ ಚಾನ್ಸ್ ಅಂತ ಕಾರಿಂದ ಕೆಳಗೆ ಇಳಿದು ರೋಡಲ್ಲಿ ನಡ್ಕೊಂಡು ಹೋಗೋಕೆ ಹೋದ್ಲು. ಬಾಲು ಕಾರಿಂದ ಇಳಿದು ಕವಿತಾ ಏನಾಯ್ತು ಅಂತ ಕೇಳ್ದ. ಅವಳು ನನಗೆ ನಿನ್ನ ಜೊತೆ ಬರೋದಕ್ಕೆ ಇಷ್ಟ ಇಲ್ಲ ಬಾಲು, ಅದಕ್ಕೆ ಸರಿನಾ ಅಂತ ಹೇಳಿದ್ಲು. ಬಾಲು ಇವಳು ಈ ಥರ ಹೇಳಿದ್ರೆ ಸರಿ ಆಗೋದಿಲ್ಲ, ನಮ್ಮ ಸ್ಟೈಲಲ್ಲೇ ಹೇಳಬೇಕು ಅಂತ ಅವನು, ಕವಿತಾ ಈ ರೋಡ್ ಸರಿ ಇಲ್ಲ, ತುಂಬ ಆಕ್ಸಿಡೆಂಟ್ ಕಿಡ್ನಾಪ್ ನಡೆದಿದೆ, ನನ್ನ ಮೇಲೆ ಕೋಪಕ್ಕೆ ನೀನು ಹಿಂಗೆ ಹೋಗ್ಬೇಡ ಅಂತ ಹೇಳ್ದ. ಕವಿತಾ ನೀನು ಭಯ ಪಡ್ಸೋಕೆ ಏನೇನೋ ಹೇಳ್ಬೇಡ ಅಂತ ಹೇಳಿದ್ಲು. ಅದಕ್ಕೆ ಅವನು ನೀನು ಬೇಕಾದ್ರೆ ಗೂಗಲ್ ಮಾಡು ಅಂತ ಹೇಳ್ದ. ಅವಳು ಜಾಸ್ತಿ ಮಾತಾಡದೆ ಸೀದಾ ಕಾರ್ ಬ್ಯಾಕ್ ಸೀಟ್ ಒಳಗಡೆ ಹೋಗಿ ಕೂತ್ಕೊಂಡ್ಲು. ಅವನಿಗೆ ಅವಳು ಬ್ಯಾಕ್ ಸೀಟ್ ಕೂತ್ಕೊಂಡಿದ್ದಕ್ಕೆ ಬೇಜಾರಾಯಿತು. ಆದರೆ ಅವ್ನು ಸದ್ಯ ಹಿಂದೆ ಆದರೂ ಕೂತ್ಕೊಂಡ್ಲಲ್ಲ ಅಂತ ಸಮಾಧಾನ ಮಾಡ್ಕೊಂಡ. ಕಾರ್ ಸ್ಟಾರ್ಟ್ ಮಾಡ್ದ. ಕಾರೊಳಗಿನ ಮಿರರನ್ನು ಕವಿತಾ ಕಾಣೋ ಹಾಗೆ ತಿರುಗಿಸ್ದ. ಅದ್ರಲ್ಲಿ ಕವಿತಾ ಕಣ್ ಕಾಣಿಸ್ತಾ ಇತ್ತು. ಅದನ್ನ ಬಾಲು ನೋಡ್ಕೊಂಡು ಕಾರ್ ಡ್ರೈವ್ ಮಾಡ್ತಿದ್ದ. ಕವಿತಾ ಅದನ್ನ ನೋಡಿ ಕಾರ್ನ ಮೂಲೆಯಲ್ಲಿ ಕುತ್ಕೊಂಡ್ಲು. ಅವನು ಅಯ್ಯೋ ಕುಳ್ಳಿ, ಎಷ್ಟು ಕೊಬ್ಬು ನಿನಗೆ ಅಂತ ಹೇಳ್ಕೊಂಡು ಕಾರ್ ಡ್ರೈವ್ ಮಾಡ್ತಾ ಹೋಟೆಲ್ಗೆ ಬಂದರು. ಅಮರ್ ಸುಮ್ಮನೆ ಅವಳ ಜೊತೆ ಹೊರಟ. ಇನ್ನು ಕವಿತಾ ಯಾಕೆ ಸುಮ್ಮನೆ ಆಗ್ಬಿಟ್ಟ, ಜಾಸ್ತಿ ರೇಗ್ಸಿದ್ನಾ, ಅಲ್ಲ ಅವಂದ ಅಲ್ವಾ ತಪ್ಪು ಅಂತ ಹೇಳ್ಕೊಂಡು ಇಬ್ಬರು ಲಿಫ್ಟ್ ಒಳಗಡೆ ಹೋದರು. ಅಮರ್ ಕವಿತಾ ಹತ್ರ ಬಂದು ಹಿಂದೆಯಿಂದ ಬಳಸಿ ಅವಳನ್ನ ಹಿಡ್ಕೊಂಡು, ಕವಿತಾ ಏನಾಯ್ತು, ಯಾಕೆ ಹೀಗೆ ಗುರ್ರ ಅಂತಿದ್ಯಾ ಹೇಳು ಅಂತ ಕೇಳ್ದ. ಅಮರ್ಗೆ ಶಾಕ್ ಆಗಿತ್ತು. ಅವನಿಗೆ ಅವಳ ಮೇಲೆ ಪ್ರೀತಿ ಇತ್ತು, ಆದರೆ ಅದು ಅವನಿಗೆ ಗೊತ್ತಿರಲಿಲ್ಲ. ಅವನಿಗೆ ಅರಿವಿರದೆ ಕವಿತಾ ಹಾಗಾಡ್ತಾ ಇದ್ದಿದ್ದಕ್ಕೆ ಹಿಡ್ಕೊಂಡ್ಬಿಟ್ಟಿದ್ದ. ಇನ್ನು ಕವಿತಾ ಸ್ಥಿತಿ ಕೇಳೋ ಹಾಗೆ ಇರಲಿಲ್ಲ. ಅವಳಿಗೆ ಆಶ್ಚರ್ಯವಾಗಿತ್ತು. ಜೊತೆಗೆ ನಾಚಿಕೆ, ಭಯ, ಕೋಪ ಎಲ್ಲ ಹೇಗೆ ರಿಯಾಕ್ಟ್ ಮಾಡೋದು ಅಂತ ಗೊತ್ತಾಗದೆ ಫ್ರೀಸ್ ಆಗಿಬಿಟ್ಟಿದ್ಲು. ಅಮರ್ ಅಪ್ಕೊಳ್ಳೋದು ಅಪ್ಕೊಂಡಿದ್ದ. ಆಮೇಲೆ ಅವನಿಗೆ ಯಾವುದೇ ಮಾತು ಬರಲಿಲ್ಲ. ಇಬ್ಬರು ಹಾಗೆ ಒಬ್ರನ್ನೊಬ್ಬರನ್ನ ಫೀಲ್ ಮಾಡ್ತಾ ನಿಂತ್ಕೊಂಡಿದ್ರು. ಲಿಫ್ಟ್ ಡೋರ್ ಓಪನ್ ಆಗಿದ್ರು ಕೆಲವರು ಇವರು ಹಗ್ ಮಾಡಿರೋದನ್ನ ನೋಡಿ ಒಳಗೆ ಬರೋ ಅವರು ಸುಮ್ಮನೆ ಆಗಿಬಿಟ್ಟಿದ್ರು. ಆದರೆ ಇದೆಲ್ಲ ಅಮರ್ ಕವಿತಾಗೆ ಅರಿವಿರಲಿಲ್ಲ. ಕವಿತಾ, ನನಗೆ ಯಾಕೆ ನೀನು ಆಪ್ರೇಷನ್ ಟೈಮ್ನಲ್ಲಿ ಹಾಗೆ ಬೈದು ಬೇಜಾರು ಮಾಡಿದೆ, ಅದು ಅಲ್ಲದೆ ಯಾವುದೋ ಹುಡುಗಿ ಜೊತೆ ಹಗ್ ಮಾಡ್ಕೊಂಡು ಬೇರೆ ಮಾತಾಡ್ತಿದ್ದೆ, ನಿನ್ನೆ ನಿಮ್ಮ ಲವರ್ಸ್ ಆ್ಯಕ್ಟಿಂಗ್ ಮುಗ್ದಿಲ್ವಾ ಅಂತ ಹೇಳಿದ್ಲು. ಅಮರ್ಗೆ ಅವಳ ಟೂ ರೀಸನ್ಸ್ ಅರ್ಥ ಆಗಲಿಲ್ಲ. ಅವನು, ಇಲ್ಲ ಕವಿತಾ, ಹಿತಾ ಒಳ್ಳೆಯವಳು ಅಂತ ಹೇಳ್ದ. ಆಗ ಲಿಫ್ಟ್ ಓಪನ್ ಆಯಿತು. ಕವಿತಾ ಅಮರ್ ಹೊಟ್ಟೆ ಕಿಕ್ ಮಾಡಿ ಅವಳ ರೂಮ್ಗೆ ಹೋದ್ಲು. ಕವಿತಾಗ ಏನಾಯಿತು ಅಂತ ಅವನ ರೂಮ್ಗೆ ಹೋದ. ಹೋಗಿ ಮಿರರ್ ಮುಂದೆ ನಿಂತ್ಕೊಂಡು ಅವನ ನೋಡ್ಕೊಂಡ. ಲಿಫ್ಟ್ನಲ್ಲಿ ಅವರು ನಿಂತ್ಕೊಂಡಿದ್ದು ಪೋಸೇ ಕಾಣಿಸ್ತಿತ್ತು. ಇನ್ನು ಕವಿತಾನು ಮಿರರ್ ಮುಂದೆ ಅದೇ ಸೀನ್ ನೋಡ್ಕೊಳ್ತಿದ್ಲು. ಅಮರ್ ಇದ್ದಕ್ಕಿದ್ದ ಹಾಗೆ ನೋ ಅಂತ ಹೇಳ್ಕೊಂಡ. ಕವಿತಾ ಎಷ್ಟು ಫ್ಲರ್ಟ್ ಮಾಡ್ತಾನೆ ಬಾಲು ಅಂತ ಬೈದ್ಕೊಳ್ತಿದ್ಲು.
ನಾನು ಅವ್ನ ಟಚ್ಗೆ ಸುಮ್ಮನೆ ಆದೆ. ಕವಿತಾ ಅಂತ ಬೈಕೊಂಡು ಡ್ರೆಸ್ ತಗೊಂಡು ಸ್ನಾನ ಮಾಡೋದಕ್ಕೆ ಹೋದ್ಲು. ತಲೆಗೆ ಶಾಂಪು ಮರೆತು ಟವೆಲಲ್ಲೇ ಆಚೆ ಬಂದು ಶಾಂಪು ತೆಗೆದುಕೊಡ್ತಿದ್ಲು. ಅಮರ್, ಕವಿತಾ ನಾನು ಅವಳ ಜೊತೆ ಫ್ಲೋಟ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ, ಹಿತಾ ಜೊತೆ ಏನಾಯಿತು ಅಂತ ಹೇಳಬೇಕು ಅಂತ ಅವಳ ರೂಮ್ಗೆ ಓಡ್ ಬಂದ. ಡೋರ್ ಲಾಕ್ ಆಗಿರಲಿಲ್ಲ. ಸೀದಾ ರೂಮ್ ಒಳಗಡೆ ಬಂದು ಕವಿತಾ ಅಂತ ಕರೆದ. ಕವಿತಾ ಅಮ್ಮ ಅಂತ ಕಿರಿಚ್ಕೊಂಡ್ಲು. ಬಾಲು ಡೋರ್ ನಾಕ್ ಮಾಡಿ ಬರಬೇಕು ಅಂತ ಗೊತ್ತಾಗೋದಿಲ್ವ ನಿಂಗೆ, ಹೋಗು ಆಚೆ ಅಂತ ಹೇಳಿದ್ಲು. ಅಮರ್ ಕವಿತಾ ಬ್ಯೂಟಿ ನೋಡಿ ಫಿದಾ ಆಗಿದ್ದ. ಅವನು ಕವಿತಾ ಸಾರಿ ಅಂತ ಹೇಳ್ದ. ನಿನ್ ಸಾರಿ ಯಾವಳಿಗೆ ಬೇಕು, ಹೋಗು ಆಚೆ ಅಂತ ಹೇಳಿದ್ಲು. ಅದಕ್ಕೆ ಅಮರ್ ಕೂಡ ಕೋಪ ಮಾಡಿಕೊಂಡು, ಏಯ್ ನಿಧಾನ ಕಣೆ, ಟವಲ್ ಉದ್ರೋಗುತ್ತೆ, ನೀನು ಹೀಗೆ ಕಿರ್ಚಾಡಿದ್ರೆ ಅಂತ ಹೇಳಿ ಅಲ್ಲಿಂದ ಹೊರಟ. ಬಾಲು ಅಂತ ಕವಿತಾ ಅವಳ ಹತ್ರ ಇದ್ದ ಶಾಂಪು ಬಾಟಲನ್ನು ಅಮರ್ ಮೇಲೆ ಎಸೆದ್ಲು. ಅದನ್ನು ಅವನು ಕ್ಯಾಚ್ ಹಿಡ್ಕೊಂಡು, ಏಯ್ ಏನಾಯ್ತೆ ನಿನಗೆ ಅಂತ ಹೇಳ್ದ. ಹೋಗು ಮೊದಲು ಅಂತ ಹೇಳಿದ್ಲು. ಅದಕ್ಕೆ ಅವನು, ನಿಂಗೆ ಡೋರ್ ಲಾಕ್ ಮಾಡಬೇಕು ಅನ್ನೋ ಸೆನ್ಸ್ ಇರಲಿಲ್ವಾ, ಅದು ಈ ಹುಟ್ಟಲ್ಲಿ ನಾನು ಲಾಕ್ ಓಪನ್ ಆಗಿದೆ ಅಂತ ಬಂದೆ, ನೀನು ಈ ಥರ ನೋಡೋಕ್ಕೆ ನನಗೇನು ಆಸೆ ಇಲ್ಲ ಅಂತ ಹೇಳ್ದ. ಕವಿತಾಗೆ ಏನೂ ಹೇಳೋಕ್ಕಾಗದೆ ಸುಮ್ಮನೆ ನಿಂತ್ಕೊಂಡ್ಲು. ಅಮರ್ ಆಚೆ ಹೋಗ್ತಿದ್ದ. ಆಗ ಏಯ್ ನಿಂತ್ಕೋ, ಶಾಂಪು ಬಾಟಲ್ ಕೊಟ್ಬಿಟ್ಟು ಹೋಗೋ ಅಂತ ಹೇಳಿದ್ಲು. ಆಗ ಅಮರ್ ಅವಳು ಕೈ ಬಾಟಲ್ ಇಟ್ಟು, ಹುಷಾರು ಡೋರ್ ಲಾಕ್ ಮಾಡ್ಕೊ, ಇದನ್ನು ಮಾಡದೆ ಹೋದರೂ ವಾಶ್ರೂಮ್ ಆದರೂ ಮಾಡ್ಕೊಳಮ್ಮ ಅಂತ ಹೇಳ್ದ. ಓಕೆ ನೀನು ಸ್ನಾನ ಮಾಡ್ಕೊ ಅಂತ ಹೇಳಿದ್ಲು. ಅದಕ್ಕವನು ಏನು ನಾನಾ ನಿನ್ನ ಜೊತೆನಾ ಅಂತ ಹೇಳ್ದ. ಅವಳು ಓ ನೀನು ಹೋಗಿ ನಿನ್ನ ರೂಮಲ್ಲಿ ಸ್ನಾನ ಮಾಡು, ನನ್ನ ರೂಮಲ್ಲಲ್ಲ, ದೇವಸ್ಥಾನಕ್ಕೆ ಬರೋದಿಲ್ವಾ ಅಂತ ಹೇಳಿದ್ಲು. ಅದಕ್ಕವರು ಸರಿ ಅಂತ ಹೇಳಿ ಅಲ್ಲಿಂದ ಹೊರಟ. ಡೋರ್ ಆಚೆ ಲಾಕ್ ಮಾಡ್ಕೊ ಅಂತ ಹೇಳಿ ಹೋದ. ಕವಿತಾ ಡೋರ್ ಲಾಕ್ ಮಾಡಿ ಸ್ನಾನಕ್ಕೆ ಹೋದ್ಲು. ಸವಿತಾ ಕವಿತಾಗೆ ಸ್ನಾನ ಮಾಡಿ ಸೀರೆ ಹಾಕೊಂಡು ಬಾ ಅಂತ ಹೇಳಿದ್ರು. ಕವಿತಾನೂ ಸೀರೆ ಹಾಕೊಂಡು ರೆಡಿ ಆಗಿದ್ಲು. ಇನ್ನು ದೇವಸ್ಥಾನದಲ್ಲಿ ಕವಿತಾ ಸೀರೆ ಹಾಕೊಂಡು ರೆಡಿ ಇದ್ಲು. ಆದರೆ ಹೀನಾಗೆ ಸೀರೆ ತರಬೇಕಿತ್ತು. ದೇವಿಗೂ ಸೀರೆ ತರೋ ಕೆಲಸ ಬಾಕಿ ಇತ್ತು. ಪರಶಿವ ಅವರು, ಮಗಳೇ ಅಮ್ಮ ಹೇಳಿದ್ದಾರೆ ನೀನು ಸೀರೆ ಉಟ್ಕೋಬೇಕಂತೆ, ದೇವಿಗೂ ಸೀರೆ ತರ್ಕೋಬಾ, ಇಲ್ಲೇ ಹತ್ರದಲ್ಲಿ ಸೀರೆ ತರೋಣ ಅಂತ ಕೇಳ್ದ. ಅದಕ್ಕೆ ಹೀನಾ ಸರಿಯಪ್ಪ ಅಂತ ಹೊರಟ್ಲು. ಪರಶಿವ ಅವರು ಸ್ವಲ್ಪ ದೂರ ಹೋಗಿದ್ದೆ, ತಲೆ ಸುತ್ತ ಬಿದ್ದುಬಿಟ್ರು. ಅವ್ರಿಗೆ ನಾಲ್ಕು ಗಂಟೆ ಅದು ಇದು ಅಂತ ಕೆಲಸ ಮಾಡಿ ಸುಸ್ತಾಗಿದ್ರು. ಹೀನಾ ಪರಶಿವ ಅವರು ಬಿದ್ದಿದ್ದನ್ನು ನೋಡಿ, ಅಪ್ಪ ಏನಾಯ್ತು ನಿಮಗೆ ಅಂತ ಗಾಬರಿ ಆದ್ಲು. ಮುಂದೆ ಏನಾಗುತ್ತೆ, ಪರಶಿವರಿಂದ ಉತ್ಸವಕ್ಕೆ ಏನಾದರೂ ತೊಂದರೆ ಆಗುತ್ತಾ? ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ ನಿಮ್ಮ ವ್ಲಾಗ್ಸಲ್ಲಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Love you all, bye.